ರೆಕ್ಕೆಯ ಕುದುರೆಯೇರಿ ಬರುವ ಅಪ್ಪನು ಬೇಡ, ಅವನ ಪ್ರೀತಿ ಬೇಕೆನಗೆ. ನಿನಗೋ ಚುಕ್ಕಿಗಳನ್ನು ತರುವ ಅಪ್ಪನು ಬೇಡ, ಅವನ ಸನಿಹ ಬೇಕೆನಗೆ. ಕಲ್ಪನೆಯ ಕುದುರೆಗಳು ಕ್ಷಣದಲ್ಲೇ ಮಾಯ, ಹಗಲಿನಲ್ಲಿ ತಾರೆಗಳು ಹೇಳದೆ ಮಾಯ. ಅಂತ ಕುದುರೆ ತಾರೆ ಇಲ್ಲ ನಂಗೆ ಯಾಕಪ್ಪ, ಎಂದು ನನ್ನ ಜೊತೆ ಇರೋ ಅಪ್ಪ ಬೇಕಪ್ಪ. ರೆಕ್ಕೆಯ ಕುದುರೆಯೇರಿ ಬರುವ ಅಪ್ಪನು ಬೇಡ, ಅವನ ಪ್ರೀತಿ ಬೇಕೆನಗೆ, ಅವನ ಸನಿಹ ಬೇಕೆನಗೆ. ಸಾಲಕ್ಕೆ ಸಿಗುವಂತ ಇಂದ್ರನ ಆನೆಯು ನನಗೆ ಬೇಕಿಲ್ಲ, ನನ್ನೊಡನೆ ನಗುತ್ತಾ ಮುದ್ದಿಸಿ ಆಡುವ ಅಪ್ಪ ಬೇಕಪ್ಪ. ಹಗಲು ಬಂದರೆ ಮಾಸುವ ಹುಣ್ಣಿಮೆ ನನಗೆ ಬೇಕಿಲ್ಲ, ಅದಕ್ಕಿಂತ ಹೆಚ್ಚಿನ ತಂಪನ್ನು ನೀಡುವ ಅಪ್ಪ ಬೇಕಪ್ಪ. ಬೇಡವೇ ಬೇಡ ಕಾಮನ ಬಿಲ್ಲು, ಮಳೆಯು ಸುರಿದರೆ ಅದರ ಬಣ್ಣವು ಕರಗದೆ, ಎಂದೆಂದು ಕರಗದ ನಿನ್ನ ಒಲುಮೆ ಬೇಕೇ.
ಅಪ್ಪ, ಅಪ್ಪ, ಹೆಣ್ಣಾಗಿರೋ ನಾನೇ ಇಷ್ಟದಿಂದ ಧೈರ್ಯವಾಗಿದ್ದೀನಿ, ನೀನ್ ಯಾಕಪ್ಪ ಈಗ ಚಿಂತೆ ಮಾಡ್ತಿದ್ಯಾ? ಅಲ್ಲ ಅಪ್ಪ, ಆ ಬ್ರಹ್ಮ ಬರ್ದಿರೋ ಹಣೆ ಬರಹನ ಯಾವ್ದೇ ಕಾರಣಕ್ಕೂ ಬದಲಾಯಿಸಕ್ಕಾಗುತ್ತೇನಪ್ಪ? ಇಲ್ಲ ತಾನೆ?
ಇಲ್ಲ ಮಗಳೇ, ನಿನಗಿರೋ ಧೈರ್ಯ ನನಗಿಲ್ಲಮ್ಮ.
ಅಪ್ಪ, ಧೈರ್ಯ ಅನ್ನೋದು ಯಾರಿಗೂ ಇರಲ್ಲಪ್ಪ. ನಮಗ್ ನಾವೇ ಧೈರ್ಯನ ತಂದ್ಕೋಬೇಕು ಅಷ್ಟೇ.
ಇಲ್ಲ ಇಲ್ಲ ಮಗಳೇ, ನಾನೇ ನನ್ನ ಕೈಯಾರ ನಿನ್ನ ಕೊಲೆ ಮಾಡಿಬಿಟ್ಟಪ್ಪ.
ಅಪ್ಪ, ಇದ್ರಲ್ಲಿ ನಿಮ್ ತಪ್ಪೇನೂ ಇಲ್ಲಪ್ಪ,
ಇದೆಯಪ್ಪ
ಎಲ್ಲ ದೈವೇಚ್ಛೆ ಅಪ್ಪ.
ಸತೀಶ, ನನ್ ತಪ್ಪು ಅಗಾಧವಾಗಿದೆಯಪ್ಪ. ಮೊಗ್ಗಾಗಿ ಅರಳುತ್ತಿದ್ದ ನನ್ನ ಮಗಳ ಹೃದಯದಲ್ಲಿ ಆಸೆ ಎಂಬ ಬಿಸಿಲು ಕುದುರೆಯನ್ನು ಏರಿಸಿ ಗುರಿ ಮುಟ್ಟುವಾಗ ನೆಲಕ್ಕೆ ತಳ್ಳಿ ಸಾಯೋ ಕೆಲಸ ಮಾಡ್ಬಿಟ್ಟಪ್ಪ, ಸಾಯೋ ಕೆಲಸ ಮಾಡ್ಬಿಟ್ಟೆ.
ಅಪ್ಪಾಜಿ, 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 ನೀವೇ ಈಗ ಧೈರ್ಯ ಗೆಟ್ ನಿಂತ್ರೆ ಅಮ್ಮನ್ ಗತಿ ಏನಪ್ಪಾಜಿ?
ಹೌದಪ್ಪ, ಅಮ್ಮ 2 ದಿನದಿಂದ ಒಂದೇ ಒಂದ್ ಹನಿ ನೀರ್ ಕೂಡ ಕೊಡ್ತಿಲ್ಲ ಅಪ್ಪ.
ಬೇಡಪ್ಪ.
ನಾನು ಹೆಣ್ಣಾಗ್ ಹುಟ್ಟಿರೋದಕ್ಕೆ ನಿಮ್ಗೆಲ್ಲ ಇಷ್ಟೊಂದು ಶಿಕ್ಷೆ ಅಲ್ವೇನಪ್ಪ? ನನ್ನಿಂದ ತಾನೆ, ನನ್ನಿಂದಾನೆ ಅಲ್ವೇನಪ್ಪ?
ಇಲ್ಲ ಮಗಳೇ, ಚಿನ್ನೋ, ನೀ ನನ್ನ ಬಂಗಾರಕ್ಕೆ, ನಿನ್ನಂತ ಬಂಗಾರದ ಮಗಳಿರುವಾಗ ನಾನು ಯಾಕಮ್ಮ ಧೈರ್ಯಗೆಳ್ಳಿ ಚಿನ್ನೋ?
ಅಪ್ಪ, ಪೇಟೆಯಿಂದ ಹೆಣ್ಣವ್ರ ಅಪ್ಪ ಬರ್ತಿದಾರಂತೆ, ಏನೋ ಮದ್ವೆ ವಿಚಾರ ಮಾತಾಡ್ಬೇಕು ಅನ್ಸುತ್ತಪ್ಪ, ಅದಕ್ಕೆ ಬರ್ತಿದ್ದಾರೆ.
ಹೌದು ಕಣ, ಹೌದು ಕಣ, ಬರ್ತಾ ಇದ್ದಾರೆ. ಶ್ರುತಿ, ಒಳಗಡೆ ಹೋಗಿ ಅಮ್ಮನ್ ಕರೆಯಪ್ಪ.
ಅಪ್ಪ, ಅಮ್ಮ ಹೇಳಿದಾಳೆ ಹುಡುಗಿ ಕಡೆಯವರು ಬಂದು ಹೋಗೋವರೆಗೂ ಯಾವುದೇ ಕಾರಣಕ್ಕೂ ಹೊರಗಡೆ ಬರೋದಿಲ್ಲ ಅಂತ. ಅಮ್ಮನ ಬಲವಂತ ಮಾಡೋದು ಬೇಡ ಅಲ್ವಪ್ಪ?
ಹೌದಪ್ಪ, ಇಂಥ ಪರಿಸ್ಥಿತಿನಲ್ಲಿ ಅಮ್ಮ ಬರ್ದೇ ಇರೋದೇ ಸರಿ ಅನ್ಸತ್ತೆ.
ಯಾರು ಬಂದ್ರೇನೋ ಬರ್ದೇ ಇದ್ರೇನೋ, ನಡೆಯೋ ಮದುವೆ ನಡೆದೇ ನಡೆಯುತ್ತೆ.
ಅವ್ರು ಬರ್ಬೇಕು.
ಮಾವ ಮಾವ
ಶ್ರುತಿ, ಅವ್ರು ಬರ್ತಾ ಇದಾರೆ ಅಂತ ಕಾಣಿಸುತ್ತೆ. ಹೋಗಿ ಒಳಗಡೆ ಅಮ್ಮನ್ ಮಾತಾಡ್ಸ್ತಾರಮ್ಮ. ಕಾಫಿ ಮಾಡ್ಕೊಂಡು ಅಮ್ಮನ್ ಮಾತಾಡ್ಸ್ಬಿಟ್ ಬಾ.
ಮಾವ, ಇವರು
ಗೊತ್ತಪ್ಪ, ಅವರು ನಿನ್ನ ಮುಂದಿನ ಮಾವ ಅಂತ.
ಸರ್, ಇವರೇ ಸರ್ ನಮ್ಮ ಮಾವ. ಇವರು ನಮ್ಮ ಮಾವನ ಮಗ ಸತೀಶ ಅನ್ಬಿಟ್ಟು.
ನಮಸ್ಕಾರ ಸಂತ.
ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ.
ರಮಣ್ಣವ್ರೆ, ಈ ಹುಡುಗಿ ಯಾರು ಅಂತ ಗೊತ್ತಾನಿಲ್ವಲ್ಲ?
ಅವಳು ನನ್ನ ಮಗಳು ಶ್ರುತಿ ಅಂತ.
ಸಂತೋಷ. ರಮಣ್ಣವ್ರೆ, ಈಗ ನೇರ ನೇರ ಮಾತಾಡೋಣ.
ಅದಕ್ಕೇನಂತೆ ಮಾತಾಡಿ, ಮದುವೆ ವಿಚಾರ ತಾನೆ?
ಹಾ, ನಿಮ್ಮ ಮಿಸಸ್ ಕರೆದಿರೋ ಗೊತ್ತೈತಲ್ಲ?
ಇಲ್ಲ ಸರ್, ಅಮ್ಮಂಗೆ ಸ್ವಲ್ಪ ಮೈ ಹುಷಾರಿಲ್ಲ, ಒಳಗಡೆ ರೆಸ್ಟ್ ಮಾಡ್ತಿದ್ದಾರೆ. ನೀವೇನೇ ಮಾತಾಡೋದಿದ್ರು ನಮ್ಮ ಅಪ್ಪಾಜಿ ಹತ್ರನೇ ಮಾತಾಡ್ಕೊಳ್ಳಿ ಸರ್.
ಓ ರಮಣ್ಣವ್ರೆ, ಈಗ ನನ್ನ ಸಂತೋಷ ಸಂತೋಷ ಹೇಳಿರ್ಬೇಕಲ್ಲ ನಿಮ್ಮ ಬಗ್ಗೆ.
ಏನಂತ?
ನಾನು ನಿಮ್ಮ ಮಗಳು ಮದುವೆ ಆಯ್ತಾಳ ಅಂತ.
ಯಾಕೆ ನಿಮ್ಮ ಮಗಳೇನು ಇವನ್ ಮದುವೆ ಆಯ್ತೀನಿ ಅಂತ ಹೇಳಿಲ್ವೇನು?
ನನ್ನ ಮಗಳು ಹೇಳಿದಾರೆ, ಸಂತೋಷ ಹೇಳಿದಾರೆ.
ಸರಿ, ಇಬ್ರು ಹೇಳಿದ್ಮೇಲೆ ಮುಗೀತಲ್ಲ ಬಿಡಿ.
ಹಾ, ಮಾತಾಡಿ.
ನೋಡಿ ನಮ್ಮ ಸಂಕ್ರಮಣರೇ, ಈ ಮದುವೆನ ನಾನು ನಮ್ಮಲ್ಲೇ ಮಾಡಬೇಕು.
ಯಾಕಂತ ಕೇಳ್ಬೋದ ರಮಣ್ಣವ್ರೆ?
ಯಾಕೆ ಅಂದ್ರೆ ಅಂದು ಇವನ್ ತಾಯಿ ಸಾಯುವಾಗ ನಾನು ಮಾತು ಕೊಟ್ಟಿದ್ದೀನಿ, ನಿನ್ ಮಗನ ಮದುವೆನ ನನ್ನ ಮನೇಲೇ ಮಾಡ್ತೀನಿ ಅಂತ. ಆದ್ರೆ ನಮ್ದು ನಾಲ್ಗೆ ಸ್ವಾಮಿ, ಒಂದನ್ ಮಾಡಿ ಬೇರೊಂದನ್ ಮಾಡೋದಿಲ್ಲ.
ನಾನು ಹೋಗಿ ಸಹ ಮಾತಾಡುವಾಗ ಸಂತೋಷ ನೋಡಿ, ಈ ಮದುವೆನ ಅದ್ದೂರಿಯಾಗಿ ಮಾಡ್ಬೇಕು ಪೊಲೀಸ್ ಅಂತ ಕೇಳ್ತಾ ಇದೆ. ಈ ಮದುವೆಗೆ ಇಂಜಿನಿಯರು, ಮಿನಿಸ್ಟ್ರು ಎಲ್ಲ ಬರ್ತಾರೆ. ಆ ಮಟ್ಟಿಗೆ ಲೆವೆಲ್ ಮಾಡ್ಕೊಡಕತ್ತೀರ ಅಂತ ಕೇಳಿ
ನೋಡಿ ಶಂಕರಪ್ಪನವ್ರೆ, ನಿಮ್ ಶ್ರೀಮಂತಿಗೆ ಸರಿ ತೂಗೋ ಹೋದ್ರು ನಮ್ಮ ಅಂತಸ್ತಿಗೆ ತಕ್ಕಂತೆ ನಾವು ಮದುವೆ ಮಾಡ್ತೀವಿ. ಇದೇ ನಮ್ಮ ಕೊನೆಯ ತೀರ್ಮಾನ.
ಸ್ವಾಮಿ ಶ್ರೀಮಂತ ಸಾಹುಕಾರ್ರೆ, ದುಡ್ಡಲ್ಲಿ ನೀವು ದೊಡ್ಡವರೇ ಇರ್ಬೋದು ಸ್ವಾಮಿ, ಆದ್ರೆ ಈ ಭೂತಾಯಿನ ನಂಬ್ಕೊಂಡು ಬದುಕ್ತಾ ಇರೋ ರೈತರ ಮಕ್ಕಳು ಸ್ವಾಮಿ ನಾವು. ನೀವು ಬರೀ ಡಾಕ್ಟರ್ ಇಂಜಿನಿಯರ್ಸ್ ಅಷ್ಟೇ ಅಲ್ಲ, MLA MPನೇ ಕರ್ಕೊ ಬಂದ್ರು ರೊಟ್ಟೆ ತುಂಬಾ ಊಟ ಹಾಕೋ ಶಕ್ತಿ ಈ ರೈತರ ಮಕ್ಕಳಿಗೆ ಇದೆ ಸ್ವಾಮಿ.
ಸತೀಶ, ದೊಡ್ಡವ್ರ ಹತ್ರ ಮಾತಾಡಬಾರ್ದು ಅಂತ ಎಷ್ಟು ಸರಿ ಹೇಳೋದು ನಿನಗೆ?
ಬುಡಪ್ಪ ಬುಡಪ್ಪ ಮಾತಾಡಿ, ಬಿಸಿನೆಸ್ ಕುದಿತಾಳೆ, ಕುದಿ ಮಾತಾಡಿ ಬಿಡು.
ಸರ್, ನಮ್ಮ ಮಾವ ಇಷ್ಟಪಡ್ತವ್ರೆ, ಅವ್ರ ಇಷ್ಟ ಅಂತ ಅಲ್ಲೇ ಬಿಡಿ ಸರ್.
ಆಗ್ಲಿ ಬಿಡಿ, ನೀವೇ ಹೇಳಿದ್ಮೇಲೆ ಒಪ್ಕೋತೀನಿ. ನೋಡಿ ರಾಮಣ್ಣವ್ರ, ಒಂದ್ ಮಾತು, ಹುಡುಗಿ ಕಡೆಯವರು ಹಂಗಂದ್ರು ಹಿಂಗಂದ್ರು ನಾ ಮಾತ್ರ ಸುಮ್ಮನೆ ರಾಮಣ್ಣವ್ರ.
ಏನ್ ಹೇಳಿ ನೋಡಿ ಸ್ವಾಮಿ, ನಾವು ಬಡವರು, ನೀವು ಶ್ರೀಮಂತರು, ನೀವೇನ್ ಹೇಳಿದ್ರು ನಡೆಯುತ್ತೆ. ಯಾಕೆಂದ್ರೆ ನಿಮ್ಮ ಹುಡುಗಿನ ನಮ್ಮ ಮನೆಗೆ ತರ್ತಾ ಇಲ್ಲ, ನಮ್ಮ ಹುಡುಗನ ನಿಮ್ಮ ಮನೆಗೆ ಕೊಡ್ತಾ ಇದೀವಿ.
ಏನ್ ಬರ್ರ
ಆಯ್ತು, ಹೋಗಿದ್ ಬರ್ರಿ.
ಸಂತೋಷ್, ಬಾರ ಬೇಗ ಬೇಗ.
ಮಾವ ಅವ್ರು ಕರೀತಾ ಇದ್ದಾರೆ.
ಕರೀತಾ ಇಲ್ಲಪ್ಪ, ಆಜ್ಞೆ ಮಾಡ್ತಾ ಇದ್ದಾರೆ, ಹೋಗು.
ಸರಿ ಮಾವ.
ಅಪ್ಪಾಜಿ, ಇವರು ನೋಡ್ತಾ ಇದ್ರೆ ನನ್ನ ಮೈಯೆಲ್ಲ ಊರ್ದೋಗುತ್ತೆ ಅಪ್ಪಾಜಿ.
ಸತೀಶ, ಬಡವರ ಕೋಪ ದವಡೆ ಮೂಲಕ ಅಂದಂಗೆ ಕಣೋ. ನಮ್ ಕೋಪ ಅವ್ರನ್ನ ಏನು ಮಾಡಕ್ಕಾಗಲ್ಲ ಕಣೋ.
ಅಪ್ಪ, ಮದ್ವೆ ಮಾಡ್ತೀನಿ ಅಂತ ನೀನು ಒಪ್ಕೊಂಡ್ಬಿಟ್ರಿ, ಆದ್ರೆ ಮದ್ವೆ ಮಾಡೋದಕ್ಕೆ ನಮ್ಮ ಹತ್ರ ಇರೋ ಹಣ ಸಾಕಾಗತ್ತೇನಪ್ಪ?
ಸಾಕಾಗದ್ರೆ ಇದ್ದೇ ಇದೆಯಲ್ಲೋ, ಆ ಬಡ್ಡಿ ಬಸಪ್ಪನ ಹತ್ರ ಹೋಗೋದು, ಸಾಲ ಕೇಳೋದು, ಮದುವೆ ಮಾಡೋದು.
ಅಪ್ಪ, ನಾವಿವತ್ತು ಅವ್ರ ಹತ್ರ ಸಾಲ ಅಂತ ತಗೋತೀವಿ, ಆದ್ರೆ ನಾಳೆ ಒಂದಿನ ಮನೆ ಬಾಗ್ಲು ಮುಂದೆ ಬಂದು ಕೇಳಿದಾಗ ನಾವು ಕೊಡೋದು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮಾನ ಮರ್ಯಾದಿನ ಬೀದಿನಲ್ಲಿ ಹರಾಜಾಗ್ತಾರಪ್ಪ.
ಎಲ್ಲ ದೈವೇಚ್ಛೆ ಕಣ.
ನಾನು ಇದನ್ನ ನಿಮ್ಗೆ ಹೇಳೋದಿಕ್ಕೆ ಹೋಗ್ತೀನಿ, ನಿಮ್ಗೆ ಅರ್ಥ ಆಗಲ್ಲ. ನಿಮ್ ಇಷ್ಟ ಬಂದಾಗ ಮಾಡ್ಕೊಳ್ಳಿ ಅಪ್ಪ.